Hi friends, welcome to G K Quiz in Kannada YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಆಪ್ಷನ್ಸ್: ಎ ಶಿಂಷಾ ಜಲಪಾತ, ಬಿ ಕೊಟ್ಟಾಲಂ ಜಲಪಾತ, ಸಿ ಜೋಗ್ ಜಲಪಾತ, ಡಿ ಹೊಗೆನಾಕಲ್ ಜಲಪಾತ. ಆನ್ಸರ್ is C Jog ಜಲಪಾತ. ಮಾನವ ಹಕ್ಕುಗಳ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ಸ್: ಎ ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಬಿ ಸಾವಿರದ ಒಂಬೈನೂರ ತೊಂಬತ್ತೈದು, ಸಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಡಿ ಎರಡು ಸಾವಿರದ ಐದು. ಆನ್ಸರ್ is A ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಎರಡನೆಯ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಗ್ರಾಹಕ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಡಿಸೆಂಬರ್ ಇಪ್ಪತ್ತ್ನಾಲ್ಕು, ಬಿ ಮಾರ್ಚ್ ಒಂದು, ಸಿ ಏಪ್ರಿಲ್ ಹತ್ತು, ಡಿ ಡಿಸೆಂಬರ್ ಹತ್ತು. ಆನ್ಸರ್ is A December ಇಪ್ಪತ್ತ್ನಾಲ್ಕು. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಏಲಕ್ಕಿ ಉತ್ಪಾದಿಸುವ ರಾಜ್ಯ ಯಾವುದು? A Sikkim, B Meghalaya, C Assam, D Arunachal Pradesh. Answer is A Sikkim. ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು? A Andhra Pradesh, B Gujarat, C Rajasthan, D Karnataka. Answer is D Karnataka.